ಡೊನಾಲ್ಡ್ ಟ್ರಂಪ್ ಜಾಗತಿಕ ವೇದಿಕೆಯನ್ನು ಸಿದ್ಧಪಡಿಸ್ತಾ ಇರುವಾಗ ವಿಶ್ವಗುರು ಪ್ರಧಾನಿ ಮೋದಿ ಅವರನ್ನ ಯಾಕೆ ಆಹ್ವಾನಿಸ್ತಾ ಇಲ್ಲ? ಚೀನಾದಂತಹ ಶತ್ರುಗಳನ್ನೇ ಆಹ್ವಾನಿಸ್ತಾ ಇರುವಾಗ ಪ್ರಧಾನಿ ಮೋದಿ ಅವರನ್ನ ಟ್ರಂಪ್ ಯಾಕೆ ಆಹ್ವಾನಿಸ್ತಾ ಇಲ್ಲ? ಮೋದಿ ಅವರನ್ನ ಆಹ್ವಾನಿಸದೇ ಇರೋ ಮೂಲಕ ಭಾರತಕ್ಕೆ ಟ್ರಂಪ್ ಅವರು ಸಂದೇಶ ಕಳುಹಿಸ ಬಯಸಿದಾರಾ? ಇದು ಅಮೆರಿಕದಲ್ಲಿ ಬಿಳಿಯರ ಪ್ರಾಬಲ್ಯದೆದುರು ಸಂಘ ಸಂಬಂಧಿತ ಅನಿವಾಸಿ ಭಾರತೀಯರು ಎದುರಿಸ್ತಾ ಇರುವಂತಹ ಅವಮಾನದ ವಿಸ್ತೃತ ರೂಪನ? ಅದಾನಿ ಮೇಲಿನ ಆರೋಪ ಇದೆಲ್ಲದರ ಸೂಚನೆಯಾಗಿತ್ತ? ಟ್ರಂಪ್ ಅವರ ಮೇಕ್ ಅಮೆರಿಕಾ ಗ್ರೇಟ್ ಅಗೇನ್ ಅಭಿಯಾನದ ಬಿಸಿಯನ್ನ ಭಾರತ ಸಹಿಸ್ಕೊಳ್ಬೇಕಾಗತ್ತಾ? ಎಲ್ಲಾ ಕಡೆ ಮೋದಿಜಿ ಅವರನ್ನ ಟ್ರಂಪ್ ಯಾಕೆ ತಮ್ಮ ಪ್ರಮಾಣ ವಚನಕ್ಕೆ ಆಹ್ವಾನಿಸಲೇ ಇಲ್ಲ ಅನ್ನೋದೇ ಈಗ ಚರ್ಚೆ. ಈ ಆಹ್ವಾನ ನೀಡದೇ ಇರೋದ್ರ ಹಿಂದೆ ಏನೇನೆಲ್ಲ ನಡೆದಿದೆ ಅನ್ನೋದ್ರ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಆದರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಮೋದಿಜಿ ಇಷ್ಟೆಲ್ಲ ಟ್ರಂಪ್ ಗುಣಗಾನ ಮಾಡಿದ್ರು ಕೂಡ ಕೊನೆಗೂ ಅವರನ್ನ ಟ್ರಂಪ್ ಕರೀಲೇ ಇಲ್ವಲ್ಲ, ಯಾಕೆ ಅನ್ನೋದ್ರ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ಇದರ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಈಗ ವಿಷಯಕ್ಕೆ ಬರೋಣ. ಅದು 2020 ಅಮೆರಿಕಾದಲ್ಲಿ ಅಧ್ಯಕ್ಷೀಯ ಚುನಾವಣೆ ಇತ್ತು. ಡೊನಾಲ್ಡ್ ಟ್ರಂಪ್ ಅಭ್ಯರ್ಥಿಯಾಗಿದ್ರು ಮತ್ತೆ ನರೇಂದ್ರ ಮೋದಿ ಅವರು ಅಮೆರಿಕಕ್ಕೆ ಹೋಗಿದ್ರು. NRIಗಳ ಮುಂದೆ ಒಂದು ದೊಡ್ಡ ಸಭೆಯಲ್ಲಿ ಮೋದಿ ಅವರು ಅಬ್ ಕಿ ಬಾರ್ ಟ್ರಂಪ್ ಕಿ ಸರ್ಕಾರ ಅಂತ ಹೇಳಿದ್ರು. ಆದ್ರೆ ಟ್ರಂಪ್ ಸರ್ಕಾರ ಬಂದಿರಲಿಲ್ಲ. ವಿದೇಶಾಂಗ ವ್ಯವಹಾರಗಳಲ್ಲಿ ಇತಿಹಾಸವನ್ನ ನೋಡ್ಕೊಂಡ್ರೆ ಭಾರತ ಯಾವುದೇ ದೇಶದ ಚುನಾವಣೆಗಳಲ್ಲಿ ನೇರವಾಗಿ ಹಸ್ತಕ್ಷೇಪ ಮಾಡೋದಿಕ್ಕೆ ಎಂದಿಗೂ ಪ್ರಯತ್ನ ಪಟ್ಟಿದ್ದಿರಲಿಲ್ಲ. ಅಂದ್ರೆ ಒಂದು ದೇಶಕ್ಕೆ ಹಾನಿ ಮಾಡುವಂಥ ರೀತಿಯಲ್ಲಿ ಯಾವತ್ತಿಗೂ ಕೂಡ ಒಂದು ಪಕ್ಷವನ್ನ ವಹಿಸಿದ್ದಿರಲಿಲ್ಲ. ಆದ್ರೆ ಮೋದಿ ಅವರು ಡೊನಾಲ್ಡ್ ಟ್ರಂಪ್ ಅವರೊಂದಿಗೆ ನಿಂತಿದ್ರು ಮತ್ತು ಒಂದು ರೀತಿಯಲ್ಲಿ ಡೊನಾಲ್ಡ್ ಟ್ರಂಪ್ ಅವರ ಮತಗಳನ್ನ ಕೇಳ್ತಾ ಇದ್ದುದು ಅಲ್ಲಿ ಸ್ಪಷ್ಟವಾಗಿ ಕಂಡಿತ್ತು. ಈಗ 2024ರ ಚುನಾವಣೆ ನಡೀತು. ಚುನಾವಣೆಯಲ್ಲಿ ಡೊನಾಲ್ಡ್ ಟ್ರಂಪ್ ಅಧ್ಯಕ್ಷರಾಗಿ ಆಯ್ಕೆಯಾದರು. ಟ್ರಂಪ್ ಅಧ್ಯಕ್ಷರಾಗಿ ಪ್ರಮಾಣವಚನ ಸ್ವೀಕರಿಸೋದಕ್ಕೆ ಸಿದ್ಧತೆಗಳು ನಡೀತಾ ಇವೆ. ಆದ್ರೆ ಇಲ್ಲಿ ಅರ್ಥವಾಗದಂಥ ಒಂದು ವಿಷಯ ಏನು ಅಂತ ಅಂದ್ರೆ, ಪ್ರಮಾಣವಚನ ಸಮಾರಂಭಕ್ಕೆ ಮೋದಿ ಅವರನ್ನ ಆಹ್ವಾನಿಸಲಾಗಿಲ್ಲ. ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಈ ಹೊತ್ತಿನಲ್ಲಿ ಟ್ರಂಪ್ ಗೆದ್ದಾಗ ಅಭಿನಂದನೆಯನ್ನ ಹೇಳೋದಿಕ್ಕೆ ಮೊದಲು ಕರೆ ಮಾಡಿದಂಥ ಮೂವರಲ್ಲಿ ಮೋದಿ ಕೂಡ ಒಬ್ರು ಅನ್ನೋದನ್ನ ಹೇಳಿದ್ದಾರೆ. ಡೊನಾಲ್ಡ್ ಟ್ರಂಪ್ ತೆಗೆದುಕೊಂಡಂತಹ ಮೂರು ಪ್ರಮುಖ ರಾಷ್ಟ್ರಗಳ ಮುಖ್ಯಸ್ಥರು, ರಾಷ್ಟ್ರಗಳ ಅಧ್ಯಕ್ಷರ ಕರೆಗಳಲ್ಲಿ ಭಾರತದ ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ ಇದ್ರು ಅಂತ ಹೇಳಿದ್ದಾರೆ. ಪ್ರಧಾನಿ ಮೋದಿ ಬಹು ಅಧ್ಯಕ್ಷರ ಅವಧಿಯಲ್ಲಿ ಸಂಬಂಧವನ್ನ ನಿರ್ವಹಿಸಿದವರು. ಮೊದಲು ಒಬಾಮಾ ಅಧ್ಯಕ್ಷರಾಗಿದ್ರು, ಅದಾದ ನಂತರ ಟ್ರಂಪ್ ಇದ್ರು, ಕಳೆದ ಅವಧಿ ಬೈಡನ್ ಅವರದಾಗಿತ್ತು. ಅದೆಲ್ಲವೂ ಬಹಳಷ್ಟು ಸಹಾಯ ಮಾಡುತ್ತೆ ಮತ್ತು ಭಾರತದಲ್ಲಿನ ಬದಲಾವಣೆಗಳು ಸಹ ಸಹಾಯ ಮಾಡಿವೆ ಅಂತ ಭಾವಿಸ್ತೀನಿ ಅಂತ ಹೇಳಿದ್ದಾರೆ ಜೈಶಂಕರ್. ಇವತ್ತು ಬಹಳಷ್ಟು ದೇಶಗಳು ಅಮೆರಿಕಾಗೆ ಹೆದರ್ತಾ ಇವೆ, ಆ ದೇಶಗಳಲ್ಲಿ ಭಾರತ ಇಲ್ಲ ಅಂತ ಹೇಳಿದ್ದಾರೆ. ಡೊನಾಲ್ಡ್ ಟ್ರಂಪ್ ಆಯ್ಕೆಯ ಬಗ್ಗೆ ಹಲವು ದೇಶಗಳು ಚಿಂತಿತವಾಗಿವೆ, ಆದ್ರೆ ಭಾರತ ಅದ್ರ ಬಗ್ಗೆ ಚಿಂತೆ ಮಾಡ್ತಾ ಇಲ್ಲ ಅಂತ ಬಿಂಬಿಸೋದಕ್ಕೆ ಜೈಶಂಕರ್ ಯತ್ನಿಸಿದ್ದಾರೆ. ಟ್ರಂಪ್ ಪ್ರಮಾಣ ವಚನ ಸಮಾರಂಭಕ್ಕೆ ಮೋದಿ ಅವರನ್ನ ಆಹ್ವಾನಿಸಲಾಗಿಲ್ಲ, ವಿದೇಶಾಂಗ ಸಚಿವ ಜೈಶಂಕರ್ ಮಾತ್ರ ಅಲ್ಲಿ ಭಾಗವಹಿಸಲಿದ್ದಾರೆ. ಇದನ್ನ ನೋಡುವಾಗ ಭಾರತ ಮತ್ತೆ ಅಮೆರಿಕ ನಡುವಿನ ಸಂಬಂಧಗಳಲ್ಲಿ ಎಲ್ಲಾನು ಸರಿಯಾಗಿಲ್ಲ ಅನ್ನೋದು ಸ್ಪಷ್ಟವಾಗಿ ಇಲ್ಲಿ ಹೇಳ್ಬಹುದು.
ಅಮೆರಿಕ ನೇರವಾಗಿ ವಿಶ್ವದ ದೊಡ್ಡ ಶಕ್ತಿಗಳನ್ನ ಕರೀತಾ ಇದೆ. ಡೊನಾಲ್ಡ್ ಟ್ರಂಪ್ ಆಹ್ವಾನಿಸಿರುವಂತಹ ದೇಶಗಳಲ್ಲಿ ಚೀನಾ ಕೂಡ ಸೇರಿದೆ. ಆದ್ರೆ ತಾನು ವಿಶ್ವಗುರು ಅಂತ ಹೇಳ್ಕೊಳ್ಳುವಂತಹ ದೇಶದ ಪ್ರಧಾನಿ ಮೋದಿ ಅವರು ಮೊದಲ ಫೋನ್ ಕರೆ ಮಾಡಿದಾಗಲೂ ಕೂಡ ಆಹ್ವಾನ ನೀಡಲಿಲ್ಲ. ಡಿಸೆಂಬರ್ ತಿಂಗಳಲ್ಲಿ ಜೈಶಂಕರ್ ಅವರು ಅಮೆರಿಕಕ್ಕೆ ಹೋಗಿದ್ರು. ಅವರು ಮೋದಿಗಾಗಿ ಆಹ್ವಾನ ಪಡೆಯೋದಕ್ಕೆ ಪ್ರಯತ್ನ ಪಡ್ತಾ ಇದ್ರು ಅಂತಾನೆ ಹೇಳಲಾಗಿದೆ. ಆದ್ರೆ ಆಹ್ವಾನ ಪಡೆಯುವಂತಹ ಯತ್ನದಲ್ಲಿ ಅವರು ಯಶಸ್ವಿ ಆಗ್ಲಿಲ್ಲ ಅಂತ ಕೂಡ ಹೇಳಲಾಗಿದೆ. ಡೊನಾಲ್ಡ್ ಟ್ರಂಪ್ ಅವರು ತಮ್ಮ ಪ್ರಮಾಣ ವಚನ ಸಮಾರಂಭವನ್ನ ಜಾಗತಿಕ ವೇದಿಕೆಯನ್ನಾಗಿ ಮಾಡೋದಕ್ಕೆ ಬಯಸಿರುವಾಗ ಮತ್ತು ವಿಶ್ವದ ನಾಯಕರನ್ನ ಆಹ್ವಾನಿಸಿರುವಾಗ ಭಾರತದ ಪ್ರಧಾನಿಯನ್ನ ಯಾಕೆ ಆಹ್ವಾನಿಸಲಿಲ್ಲ ಅನ್ನೋದು ಸಣ್ಣ ಪ್ರಶ್ನೆ ಅಲ್ಲ ಇದು. ಮೋದಿಯವರ ಭರವಸೆಗಳು, ಉದ್ದೇಶಗಳು ಮತ್ತೆ ಅವ್ರು ಹೇಳ್ಕೊಳ್ಳೋದಿಕ್ಕೂ ವಾಸ್ತವಕ್ಕೂ ಬಹಳ ವ್ಯತ್ಯಾಸ ಇರೋದು ಹೊಸದೇನಲ್ಲ. ಆದ್ರೆ ಇಲ್ಲಿಯೂ ಅದು ಕಾಣಿಸ್ತಾ ಇದೆ ಅನ್ನೋದನ್ನ ನಾವೆಲ್ಲ ಗಮನಿಸಬೇಕು. ಟ್ರಂಪ್ ಯಾರನ್ನೆಲ್ಲ ಆಹ್ವಾನಿಸಿದ್ದಾರೆ ಅಂತ ನೋಡುವಾಗ ಆ ಸಾಲಿನಲ್ಲಿ ಚೀನಾ ಅಧ್ಯಕ್ಷ ಕ್ಸಿ ಜಿನ್ಪಿಂಗ್ ಅವರಿದ್ದಾರೆ. ಅಮೆರಿಕ ಮತ್ತೆ ಚೀನಾ ಎರಡು ಧ್ರುವಗಳ ಹಾಗಿವೆ. ಜಗತ್ತಿನಲ್ಲಿ ಒಂದು ಧ್ರುವ ಚೀನಾ ಆದ್ರೆ ಇನ್ನೊಂದು ಧ್ರುವ ಅಮೆರಿಕ. ಅಮೆರಿಕದ ಸಂಪೂರ್ಣ ನಾಯಕತ್ವ ಚೀನಾದ ಸುತ್ತಾನೆ ಸುತ್ತಾ ಇದೆ. ಡೊನಾಲ್ಡ್ ಟ್ರಂಪ್ ಚೀನಾ ವಿರುದ್ಧ, ಚೀನಾ ಅಧ್ಯಕ್ಷರ ವಿರುದ್ಧ ಮಾತಾಡ್ತಾನೆ ಇದ್ದಾರೆ. ಆದ್ರೆ ಇದರ ನಡುವೆನೆ ಸಂಬಂಧವನ್ನ ಸುಧಾರಿಸೋದಕ್ಕೆ ಬಯಸುವ ಒಂದು ಹೇಳಿಕೆ ಕೂಡ ಬಂದಿದೆ. ಜಿನ್ಪಿಂಗ್ ಅವರನ್ನ ಆಹ್ವಾನಿಸುವ ಮೂಲಕ ಟ್ರಂಪ್ ಅವರು ಸ್ನೇಹ ಹಸ್ತ ಚಾಚೋದಿಕ್ಕೆ ಬಯಸ್ತಾ ಇರುವಂತೆ ತೋರಿಸ್ತಾ ಇದೆ. ಆಹ್ವಾನಿತ ಎರಡನೇ ಪ್ರಮುಖ ವ್ಯಕ್ತಿ ಇಟಾಲಿಯನ್ ಪ್ರಧಾನಿ ಮೆಲಾನಿ. ಅವರು ಒಂದು ಹೇಳಿಕೆಯನ್ನು ಬಿಡುಗಡೆ ಮಾಡಿದ್ದು, ಸಾಧ್ಯವಾದ್ರೆ ಸಂತೋಷದಿಂದ ಭಾಗವಹಿಸ್ತೀನಿ ಅಂತ ಹೇಳಿದ್ದಾರೆ. ಇನ್ನು ಹಂಗೇರಿಯ ವಿಕ್ಟರ್ ಆರ್ಬನ್ ಅವರನ್ನು ಆಹ್ವಾನಿಸಲಾಗಿದೆ. ಅದಂತೂ ಆಶ್ಚರ್ಯಕರ ಅಂತಾನೆ ಹೇಳಲಾಗ್ತಾ ಇದೆ. ಬ್ರೆಜಿಲ್ನ ಮಾಜಿ ಅಧ್ಯಕ್ಷ ಬೋಲ್ಸ್ನಾರೋ ಅವರನ್ನು ಕೂಡ ಆಹ್ವಾನಿಸಲಾಗಿದೆ ಮತ್ತು ಅವರು ಸ್ಪಷ್ಟವಾಗಿ ಸಂತೋಷದಿಂದ ಪಾಲ್ಗೊಳ್ಳೋದಕ್ಕೆ ಬಯಸಿದ್ದಾರೆ. ಎಲ್ ಸಾಲ್ವಡಾರ್ ಅಧ್ಯಕ್ಷರಿಗೆ ಹಾಗೆ ಅರ್ಜೆಂಟೀನಾ ಅಧ್ಯಕ್ಷರಿಗೆ, ಜಪಾನ್ ಅಧ್ಯಕ್ಷರಿಗೂ ಕೂಡ ಆಹ್ವಾನ ಇದೆ. ಆದ್ರೆ ಭಾರತದ ಪ್ರಧಾನಿಗೆ ಮಾತ್ರ ಇಲ್ಲಿ ಸ್ಥಾನ ಇಲ್ಲ. ಅಂತಾರಾಷ್ಟ್ರೀಯ ತಜ್ಞರು ಎಲ್ಲಾ ರೀತಿಯ ರಾಜಕೀಯ ವಿಶ್ಲೇಷಣೆಗಳನ್ನ ಮಾಡ್ತಾ ಇದ್ದಾರೆ. ಈಗ ಹೇಳ್ಕೊಳ್ಳೋದಿಕ್ಕೂ ಹಾಗೆ ವಾಸ್ತವಕ್ಕೂ ನಡುವಿನ ವ್ಯತ್ಯಾಸ ಏನು? ಡೊನಾಲ್ಡ್ ಟ್ರಂಪ್ ಮತ್ತೆ ಮೋದಿ ನಿಜವಾಗಿಯೂ ದೂರವಾಗಿದ್ದಾರಾ? ಹಾಗಾದ್ರೆ ಆ ಅಂತರಕ್ಕೆ ಏನ್ ಕಾರಣ ಇರ್ಬೋದು? ನಿಮಗೆ ನೆನಪಿರುತ್ತೆ, ಸೆಪ್ಟೆಂಬರ್ ತಿಂಗಳಲ್ಲಿ ಮೋದಿ ಅಮೆರಿಕ ಹೋದಾಗ ಟ್ರಂಪ್ ಅವರಿಂದ ಅಂತರ ಕಾಯ್ದುಕೊಳ್ಳೋದಿಕ್ಕೆ ನೋಡಿದ್ರು. ಅವರು ಬೈಡನ್ ಅವರನ್ನು ಕೂಡ ಭೇಟಿ ಆಗ್ಲಿಲ್ಲ, ಇತ್ತ ಟ್ರಂಪ್ ಅವರನ್ನು ಕೂಡ ಭೇಟಿ ಆಗ್ಲಿಲ್ಲ. ಮೋದಿ ಅವರನ್ನ ಭೇಟಿ ಆಗದೆ ಇರೋದಕ್ಕೆ ಚುನಾವಣೆ ನಡೀತಾ ಇರುವಾಗ ಯಾರದೇ ಪಕ್ಷ ವಹಿಸೋದು ಬೇಡ ಅನ್ನುವಂಥ ಒಂದು ಕಾರಣಕ್ಕಾಗಿ ಆಗಿದ್ದಿರ್ಬೋದೇನೋ. ಆದ್ರೆ ಡೊನಾಲ್ಡ್ ಟ್ರಂಪ್ ಅವರ ಜನರು, ಅವ್ರ ಸಲಹೆಗಾರರು ಒಂದ್ ರೀತಿಯಲ್ಲಿ ಅವ್ರ ವಿರುದ್ಧ ಇದನ್ನ ಬಳಸೋದಿಕ್ಕೆ ಪ್ರಯತ್ನ ಪಟ್ಟಿದ್ದಾರಾ? ಇದ್ರ ಹೊರತಾಗಿ ಇನ್ನೂ ಹಲವು ಪ್ರಮುಖ ಕಾರಣಗಳು ಈ ನಿರ್ಧಾರ ತೆಗೆದುಕೊಳ್ಳೋದ್ರ ಹಿಂದೆ ಇದ್ದಿರಬಹುದೇನೋ. ಇನ್ನು ಅಮೆರಿಕ ಅಧ್ಯಕ್ಷರ ಪ್ರಮಾಣವಚನ ಸಮಾರಂಭದಲ್ಲಿ ಎಲ್ಲಾ ರೀತಿಯ ಕಾರ್ಪೊರೇಟ್ಗಳು, ಎಲ್ಲಾ ರೀತಿಯ ಪ್ರಭಾವಿಗಳು, ಕಡಿಮೆ ಪ್ರಭಾವಿಗಳು ಕೂಡ ಹೆಚ್ಚು ಶಕ್ತಿಶಾಲಿಗಳಾಗೋದಕ್ಕೆ ಪ್ರಯತ್ನಿಸ್ತಾರೆ. ಮೆಟಾ CEO mark Zuckerberg ಕೂಡ ಈ ಪ್ರಮಾಣವಚನ ಸಮಾರಂಭದಲ್ಲಿ ಭಾಗವಹಿಸೋದಕ್ಕೆ ಯೋಜಿಸ್ತಾ ಇದ್ದಾರೆ ಅಂತ ಬ್ಲೂಮ್ಬರ್ಗ್ ವರದಿ ಮಾಡಿದೆ. ಅಂದ್ರೆ ಈಗಾಗಲೇ ಮಾರ್ಕ್ ಜುಕರ್ಬರ್ಗ್ ಅವರು ಫೇಸ್ಬುಕ್ನ ಫ್ಯಾಕ್ಟ್ ಚೆಕಿಂಗ್ ಘಟಕವನ್ನು ಸ್ಥಗಿತಗೊಳಿಸೋದಾಗಿ ಹೇಳಿದ್ದಾರೆ. ಯಾವುದೇ ಸುಳ್ಳು ಅಥವಾ ಯಾವುದೇ ಹಾನಿಕಾರಕ ಪೋಸ್ಟ್ ಹಾಕಿದ್ರೂ ಕೂಡ ಅದನ್ನು ತಡೆಯುವಂತಹ ವ್ಯವಸ್ಥೆ ಇನ್ನಲ್ಲಿ ಇರೋದಿಲ್ಲ. ಓಪನ್ AI CEO ಹಾಗೆ ಊಬರ್ CEO ಕೂಡ ಈ ಒಂದು ಸಮಾರಂಭದಲ್ಲಿ ಭಾಗವಹಿಸಲಿದ್ದಾರೆ ಅಂತ ವರದಿಗಳು ಹೇಳಿವೆ.
ಡೊನಾಲ್ಡ್ ಟ್ರಂಪ್ ಅವರು ಜಾಗತಿಕ ವೇದಿಕೆಯನ್ನು ಸೃಷ್ಟಿ ಮಾಡೋದಕ್ಕೆ ಬಯಸ್ತಾರೆ ಅನ್ನೋದನ್ನೇ ಈಗ ಮತ್ತೆ ಮತ್ತೆ ಹೇಳಲಾಗ್ತಾ ಇದೆ. ಆದ್ರೆ ಅವ್ರ ಮೊದಲ ಅವಧಿಗೂ ಈ ಎರಡನೇ ಅವಧಿಗೂ ಇರಬಹುದಾದಂಥ ವ್ಯತ್ಯಾಸಗಳು ಏನು ಅನ್ನೋದು ಕೂಡ ಬಹಳ ಕುತೂಹಲಕಾರಿ. ಟಿವಿ ಚಾನೆಲ್ಗಳು ಭಾರತ ವಿಶ್ವಗುರುವಾಗಿದೆ, ನರೇಂದ್ರ ಮೋದಿ ಅವರು ಅಷ್ಟು ದೊಡ್ಡ ನಾಯಕರಾಗಿದ್ದಾರೆ ಅಂತೆಲ್ಲ ಬೊಬ್ಬೆ ಹೊಡಿತಾ ಇರುವಾಗ ಅವರಿಗೆ ಯಾಕೆ ಆಹ್ವಾನ ಇಲ್ಲ? ಕೆಲವು ವಿಷಯಗಳು ಪಾದಗಳಲ್ಲಿ ಮುಳ್ಳುಗಳಂತೆ ಚುಚ್ಚುತ್ತಾ ಇವೆ ಅನ್ನೋದನ್ನ ನೆನಪಿಸಿಕೊಂಡ್ರೆ ಆ ಕಾರಣಕ್ಕಾಗಿಯೂ ಕೂಡ ಆಹ್ವಾನ ನೀಡಿರ್ಲಿಕ್ಕಿಲ್ಲ ಅಂತ ನಾವಿಲ್ಲಿ ನಂಬಬಹುದು. ನಮಗೆಲ್ಲ ಗೊತ್ತಿರೋ ಹಾಗೆ ಅದಾನಿ ವಿರುದ್ಧ ಬಂಧನ ವಾರೆಂಟನ್ನು ಹೊರಡಿಸಲಾಯಿತು. ಅಮೆರಿಕದ ಪ್ರಾಸಿಕ್ಯೂಟರ್ಗಳು ಅದಾನಿ ವಿರುದ್ಧ ಬಂಧನ ವಾರೆಂಟನ್ನು ಹೊರಡಿಸಿದ್ರು. ಇದು ಅಂತಹ ಮುಳ್ಳೊಂದರ ಸೂಚಕ. ಇದು ಎಲ್ಲಾನು ಸರಿಯಾಗಿಲ್ಲ ಅನ್ನುವಂಥ ಸಂಕೇತವನ್ನು ನೀಡುತ್ತೆ. ಯಾಕಂತಂದ್ರೆ ಭಾರತ ಸರ್ಕಾರಕ್ಕೆ, ಭಾರತದ ಪ್ರಧಾನಿಗೆ ತುಂಬಾ ಹತ್ತಿರ ಇರುವಂತಹ ವ್ಯಕ್ತಿಯ ವಿರುದ್ಧ ಅಲ್ಲಿ $250 ಮಿಲಿಯನ್ ಮೌಲ್ಯದ ಲಂಚ ಪ್ರಕರಣ ನಡೀತಾ ಇದೆ. ಎರಡೂ ದೇಶಗಳ ನಡುವೆ ಆಳವಾದ ಮತ್ತೆ ನಿಕಟವಾದ ಸ್ನೇಹ ಇದ್ದಿದ್ರೆ ಇದು ಸಂಭವಿಸ್ತಾ ಇರಲಿಲ್ಲ ಅನ್ನೋದು ಸ್ಪಷ್ಟ ಅಂತಾನೆ ಹೇಳಲಾಗ್ತಾ ಇದೆ. ಇದು ಖಾಸಗಿ ವಿಷಯ ಅಂತ ಕೂಡ ಹೇಳಲಾಗ್ತಾ ಇದೆ. ಭಾರತ ಸಹ ಇದು ಖಾಸಗಿ ವಿಷಯ ಅಂತ ಹೇಳ್ತಾ ಇದೆ, ಅಮೆರಿಕ ಕೂಡ ಇದು ಖಾಸಗಿ ವಿಷಯ ಅಂತ ಹೇಳ್ತಾ ಇದೆ. ಯಾಕಂದ್ರೆ ಭಾರತ ಸರ್ಕಾರದ ಜನರು ಕೂಡ ಅದರೊಂದಿಗೆ ಸಂಪರ್ಕ ಹೊಂದಿಲ್ಲ, ಅಥವಾ ಅಮೆರಿಕ ಸರ್ಕಾರದ ಜನರು ಕೂಡ ಅದರೊಂದಿಗೆ ಸಂಪರ್ಕವನ್ನ ಹೊಂದಿಲ್ಲ. ಆದ್ರೆ ಒಳಗೆ ಏನ್ ನಡೀತಾ ಇದೆ ಅನ್ನೋದು ಎಲ್ರಿಗೂ ಗೊತ್ತಿದೆ. ಟ್ರಂಪ್ ಪದಗ್ರಹಣಕ್ಕೂ ಮೊದಲೇ ಕೆನಡಾವನ್ನ ಅಮೆರಿಕದ 51ನೇ ರಾಜ್ಯವನ್ನಾಗಿ ಮಾಡುವಂತ ಮಾತನಾಡಿದ್ದಾರೆ. ಎರಡನೇದಾಗಿ ಅವರು ಪನಾಮದ ಬಗ್ಗೆ ಹೇಳಿಕೆಯನ್ನ ನೀಡಿದ್ದಾರೆ. ಪನಾಮ ಕಾಲುವೆ ಬಗ್ಗೆ ಅವರು ಒಪ್ಪಂದವನ್ನ ಕೊನೆಗೊಳಿಸೋದಕ್ಕೆ ಬಯಸಿದ್ದಾರೆ. ಮೂರನೇದಾಗಿ ಅವರು ವಿಶ್ವದ ಅತಿ ದೊಡ್ಡ ದ್ವೀಪವಾದಂಥ ಗ್ರೀನ್ಲ್ಯಾಂಡ್ ಅನ್ನು ವಶಪಡಿಸಿಕೊಳ್ಳೋದಕ್ಕೆ ಬಯಸ್ತಾರೆ ಅನ್ನುವಂಥ ವಿಚಾರ ಇಲ್ಲಿ ಸ್ಪಷ್ಟವಾಗಿದೆ. ಅವರು ಅದಕ್ಕಾಗಿ ಬಲ ಪ್ರಯೋಗ ಕೂಡ ಮಾಡಬೇಕಾಗಿ ಬಂದರೂ ಹಿಂಜರಿಯೋದಿಲ್ಲ. ಅವರ ಈ ಎರಡನೇ ಅವಧಿಯಲ್ಲಿ ಅಮೆರಿಕದ ವಿಸ್ತರಣವಾದಿ ಪ್ರವೃತ್ತಿಗಳು ಮುನ್ನೆಲೆಗೆ ಬರುವ ಹಾಗೆ ಕಾಣಿಸ್ತಾ ಇವೆ. ಸಣ್ಣ ಪುಟ್ಟ ದೇಶಗಳ ಮೇಲೆ ಬಲ ಪ್ರಯೋಗ ಮಾಡೋ ಮೂಲಕ ಇಲ್ಲವೇ ಸ್ನೇಹದಿಂದಲೂ ಅವನ್ನ ತನ್ನ ಹಿಡಿತಕ್ಕೆ ತೆಗೆದುಕೊಳ್ಳುವಂತಹ ಉದ್ದೇಶ ಅದಕ್ಕಿದೆ. ಅವ್ರ ಮೇಲೆ ಒತ್ತಡ ಹೇರೋದಕ್ಕೂ ಕೂಡ ಪ್ರಯತ್ನ ಪಡಬಹುದು, ಇಲ್ಲವೇ ಬಲವಂತದ ಪ್ರಯತ್ನಗಳು ಕೂಡ ಆಗಬಹುದು. ಅಂತಹ ಒಂದು ವಿದೇಶಾಂಗ ನೀತಿ ಹೊರಹೊಮ್ಮುತ್ತಾ ಇರುವಾಗ ಒಂದು ವರ್ಗದ ಜನರಿದ್ದಾರೆ, ಅವರು ಡೊನಾಲ್ಡ್ ಟ್ರಂಪ್ ಅವರನ್ನು ಕೂಡ ಬೆಂಬಲಿಸ್ತಾರೆ, ಇತ್ತ ನರೇಂದ್ರ ಮೋದಿ ಅವರನ್ನು ಕೂಡ ಬೆಂಬಲಿಸ್ತಾರೆ. ಅವರು ಸಂಘದ ಸಿದ್ಧಾಂತದೊಂದಿಗೆ ಸಂಬಂಧ ಹೊಂದಿರುವಂತಹ NRIಗಳಾಗಿದ್ದಾರೆ. ಆದ್ರೆ ಯಾರು ಡೊನಾಲ್ಡ್ ಟ್ರಂಪ್ ಅಧ್ಯಕ್ಷರಾಗೋದನ್ನ ನೋಡೋದಕ್ಕೆ ಬಯಸಿದ್ರು ಅದೇ ಜನ ಈಗ ಬಿಳಿ ಪ್ರಾಬಲ್ಯವಾದಿಗಳ ಟಾರ್ಗೆಟ್ ಆಗಿದ್ದಾರೆ. ಭಾರತೀಯರ ವಿರುದ್ಧ ದ್ವೇಷ ಹರಡುವಂತಹ ಪೋಸ್ಟ್ಗಳು ಅಲ್ಲಿ ಕಾಣಿಸ್ತಾ ಇವೆ. ಎಲ್ಲಿ ಗಲೀಜು ಮಾಡ್ತಾರೋ ಅದೇ ನೀರನ್ನೇ ಕುಡಿತಾರೆ, ಅಲ್ಲೇ ಸ್ನಾನ ಮಾಡ್ತಾರೆ ಅಂತ ಅವಹೇಳನ ಮಾಡ್ಲಾಗ್ತಾ ಇದೆ. ಸಗಣಿಯ ವಿಚಾರವನ್ನ ಎತ್ತಿ ಆಡ್ಕೊಳ್ಳಲಾಗ್ತಾ ಇದೆ. ಗೋಮೂತ್ರ ಕುಡಿಯುವವರು ಅಂತ ಹೇಳಲಾಗ್ತಾ ಇದೆ. ದೊಡ್ಡ ದೊಡ್ಡ ಕಂಪನಿಗಳ CEOಗಳು, ಉನ್ನತ ಹುದ್ದೆಗಳಲ್ಲಿ ಕುಳಿತಿರುವಂತಹ ಜನರು, ಕಂಪನಿಗಳನ್ನ ನಡೆಸ್ತಾ ಇರೋರು ಈ ರೀತಿ ಒಂದ್ ರೀತಿಯಲ್ಲಿ ಭಾರತದ ಜನರ ಅತ್ಯಂತ ಶಕ್ತಿಶಾಲಿ ಸಮುದಾಯ ಅಮೆರಿಕಾದಲ್ಲಿದೆ. ಅವರನ್ನ ಗುರಿಯಾಗಿಸೋದಕ್ಕೆ ಸಂಪೂರ್ಣ ಪ್ರಯತ್ನ ನಡೆದಿದೆ. ಈಗ ಆ ಜನರು ಭಾರತದಲ್ಲಿ ಇತರ ಗುಂಪುಗಳನ್ನ ಗುರಿಯಾಗಿಸುವಂತಹ ನರೇಂದ್ರ ಮೋದಿ ಅವರು ಬೆಂಬಲಿಗರಾಗಿದ್ದಾರೆ. ಆದ್ರೆ ಅದೇ ಜನ ಅವರಿಂದ ಭಾರತದಲ್ಲಿ ಟಾರ್ಗೆಟ್ ಆದವ್ರ ಸ್ಥಿತಿಯನ್ನೇ ಈಗ ಅಮೆರಿಕಾದಲ್ಲಿ ಅನುಭವಿಸೋ ಹಾಗಾಗಿದೆ. ಭಾರತದಲ್ಲಿ ಏನ್ ಮಾಡ್ತಾ ಇದ್ದಾರೋ ಅದರದೇ ಫಲವನ್ನ ಅವರು ಅಲ್ಲಿ ಉಣ್ಣೋ ಹಾಗಾಗಿದೆ. ಹೀಗಿರುವಾಗಲೇ ಅಮೆರಿಕ ದೊಡ್ಡವರು ಅಂತ ಪರಿಗಣಿಸುವಂತ ವಿಶ್ವದ ದೊಡ್ಡ ನಾಯಕರನ್ನ ಪದಗ್ರಹಣ ಸಮಾರಂಭಕ್ಕೆ ಆಹ್ವಾನಿಸಲಾಗಿದೆ. ಆದ್ರೆ ನರೇಂದ್ರ ಮೋದಿ ಅವರಿಗೆ ಆಹ್ವಾನ ಇಲ್ಲ.
ಮುಂದಿನ ದಿನಗಳಲ್ಲಿ ಎರಡೂ ದೇಶಗಳ ನಡುವಿನ ಸಂಬಂಧ ಯಾವ ದಿಕ್ಕಿನಲ್ಲಿ ಸಾಗಲಿದೆ? ಇದು ಸದ್ಯಕ್ಕೆ ಬರೀ ಪ್ರಶ್ನೆನೇ, ಆದರೆ ಬಹಳ ದೊಡ್ಡ ಪ್ರಶ್ನೆ ಇದು. ಉತ್ತರಕ್ಕಾಗಿ ನಾವೆಲ್ಲ ಕಾಯಲೇಬೇಕಾಗಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.